ಸುಕುಮಾರ್ ನಿರ್ದೇಶನದ allu arjun ಅಭಿನಯದ ಪುಷ್ಪ ಟೂ ಸಿನಿಮಾ rajamouli ಯ ಬಾಹುಬಲಿ ಸಿನಿಮಾದ ರೆಕಾರ್ಡ್ ಅನ್ನ ಬ್ರೇಕ್ ಮಾಡಿದೆ. ಮೊದಲ ಸ್ಥಾನದಲ್ಲಿರುವ ಆಮೀರ್ ಖಾನ್ ಅಭಿನಯದ ದಂಗಲ್ ಸಿನಿಮಾದ ರೆಕಾರ್ಡ್ ಅನ್ನ ಬ್ರೇಕ್ ಮಾಡಲು ಇನ್ನೇನು ಕೆಲವೇ ಹೆಜ್ಜೆಗಳು ಮಾತ್ರ ಪುಷ್ಪ ಟೂ ಸಿನಿಮಾಗೆ ಬಾಕಿ ಇದೆ. ಹಾಗಾಗಿ ಈಗ ಪುಷ್ಪ ಟೂ ಸಿನಿಮಾ ದಂಗಲ್ ಸಿನಿಮಾದ ರೆಕಾರ್ಡ್ ಅನ್ನ ಬ್ರೇಕ್ ಮಾಡಲು ಒಂದು ಹೊಸ ಮೆಗಾ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು guarantee news. ನಾನು ಧನುಶ್ರೀ. ಪುಷ್ಪ ಟೂ ಸಿನಿಮಾ ರಿಲೀಸ್ ಆಗಿ ಚಿತ್ರಮಂದಿರಗಳಲ್ಲಿ ಅದ್ಭುತ ಪ್ರದರ್ಶನ ಕಾಣ್ತಾ ಇದೆ. ಇನ್ನು ರಿಲೀಸ್ ಆಗಿ ಕೇವಲ ಮೂವತ್ತೆರಡು ದಿನಗಳಲ್ಲಿ ಸಾವಿರದ ಎಂಟುನೂರ ಮೂವತ್ತೊಂದು ಕೋಟಿ ರೂಪಾಯಿಯನ್ನ ಕಲೆಕ್ಷನ್ ಮಾಡುವ ಮೂಲಕ ಭಾರತೀಯ ಚಿತ್ರರಂಗದಲ್ಲಿ ಹೊಸ ದಾಖಲೆಯನ್ನೇ ಬರೆದಿದೆ. ಹೌದು, ಸುಕುಮಾರ್ ನಿರ್ದೇಶನದ allu arjun ಅಭಿನಯದ ಪುಷ್ಪ ಟೂ ಸಿನಿಮಾ rajamouli ಯ ಬಾಹುಬಲಿ ಸಿನಿಮಾದ ರೆಕಾರ್ಡ್ ಅನ್ನ ಬ್ರೇಕ್ ಮಾಡಿದೆ. ಅದೇನಂದ್ರೆ ಸಾವಿರದ ಎಂಟುನೂರ ಹನ್ನೊಂದು ಕೋಟಿಯನ್ನ ವರ್ಲ್ಡ್ ವೈಡ್ ಕಲೆಕ್ಷನ್ ಮಾಡುವ ಮೂಲಕ ಬಾಹುಬಲಿ ಸಿನಿಮಾ ಭಾರತೀಯ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಕಲೆಕ್ಷನ್ ಮಾಡಿರುವ ಸಿನಿಮಾಗಳ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿತ್ತು. ಈಗ ಸಾವಿರದ ಎಂಟುನೂರ ಮೂವತ್ತೊಂದು ಕೋಟಿಯನ್ನ ಕಲೆಕ್ಷನ್ ಮಾಡುವ ಮೂಲಕ ಪುಷ್ಪ ಟೂ ಸಿನಿಮಾ ಆ ರೆಕಾರ್ಡ್ ಅನ್ನ ಬ್ರೇಕ್ ಮಾಡಿದೆ. ಇನ್ನು ನಂಬರ್ ಒನ್ ಪ್ಲೇಸ್ ಅಲ್ಲಿರೋ ಅಂದ್ರೆ ಇಂಡಿಯನ್ ಸಿನಿಮಾದಲ್ಲೇ ಹೈಯೆಸ್ಟ್ ಅಮೌಂಟ್ ಅನ್ನ ಕಲೆಕ್ಷನ್ ಮಾಡಿರುವ ಸಿನಿಮಾಗಳ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿರುವ ಆಮೀರ್ ಖಾನ್ ಅಭಿನಯದ ದಂಗಲ್ ಸಿನಿಮಾದ ರೆಕಾರ್ಡ್ ಅನ್ನ ಬ್ರೇಕ್ ಮಾಡಲು ಇನ್ನೇನು ಕೆಲವೇ ಹೆಜ್ಜೆಗಳು ಮಾತ್ರ ಪುಷ್ಪ ಟೂ ಸಿನಿಮಾಗೆ ಬಾಕಿ ಇದೆ. ಹಾಗಾಗಿ ಈಗ ಪುಷ್ಪ ಟೂ ಸಿನಿಮಾ ದಂಗಲ್ ಸಿನಿಮಾದ ರೆಕಾರ್ಡ್ ಅನ್ನ ಬ್ರೇಕ್ ಮಾಡಲು ಒಂದು ಹೊಸ ಮೆಗಾ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಹೌದು, ಅದೇನಂದ್ರೆ ಈಗ ಪುಷ್ಪ ಟೂ ಸಿನಿಮಾ ಮೂರು ಗಂಟೆ ಹತ್ತು ನಿಮಿಷಗಳ ಕಾಲ ಪ್ರದರ್ಶನ ಕಾಣ್ತಿದೆ. ಇದಕ್ಕೆ ಈಗ ಇಪ್ಪತ್ತು ನಿಮಿಷಗಳ ಕಾಲ ಹೆಚ್ಚುವರಿ ಸೀನ್ಗಳನ್ನ ಆಡ್ ಮಾಡಲಾಗ್ತಿದೆ. ಇದೇ ಸಂಕ್ರಾಂತಿ ವಿಶೇಷವಾಗಿ ಜನವರಿ ಹನ್ನೊಂದರಿಂದ ಈಗ ಇರುವ ಪುಷ್ಪ ಟೂ ಸಿನಿಮಾಗೆ ಇನ್ನು ಎಕ್ಸ್ಟ್ರಾ ಇಪ್ಪತ್ತು ನಿಮಿಷಗಳ ಸೀನ್ಗಳನ್ನ ಆಡ್ ಮಾಡಲಾಗ್ತಿದೆ. ಇದರಿಂದಾಗಿ ಇನ್ಮುಂದೆ ಪುಷ್ಪ ಟೂ ಸಿನಿಮಾ ಮೂರು ಗಂಟೆ ಮೂವತ್ತು ನಿಮಿಷಗಳ ಕಾಲ ಪ್ರದರ್ಶನಗೊಳ್ತಿದೆ. ಹಾಗಾಗಿ ವೀಕ್ಷಕರು ಕೂಡ ತಾವು ಇಷ್ಟು ಇಷ್ಟಪಟ್ಟು ನೋಡಿದ ಪುಷ್ಪ ಟೂ ಸಿನಿಮಾದಲ್ಲಿ ಇನ್ನು ಏನೆಲ್ಲ ಇಪ್ಪತ್ತು ನಿಮಿಷಗಳ ಕಾಲದ ಸೀನ್ಗಳನ್ನ ಆಡ್ ಮಾಡಿರ್ತಾರೆ, ಎಲ್ಲೆಲ್ಲಿ ಯಾವ್ಯಾವ ದೃಶ್ಯಗಳನ್ನ ಆಡ್ ಮಾಡಿರ್ತಾರೆ ಅನ್ನೋ ಕುತೂಹಲಕ್ಕೆ ಮತ್ತೆ ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನ ನೋಡ್ತಾರೆ. ಇದರಿಂದ ಸಿನಿಮಾದ ಕಲೆಕ್ಷನ್ ಇನ್ನಷ್ಟು ಹೆಚ್ಚಾಗಲಿದೆ ಅಂತ ಸಿನಿಮಾ ತಂಡ ಪ್ಲಾನಿಂಗ್ ಮಾಡಿದೆ. ಇದನ್ನು ಸ್ವತಃ ಪುಷ್ಪ ಟೂ ಸಿನಿಮಾದ ನಿರ್ಮಾಣ ಸಂಸ್ಥೆಯಾದ Mythri movie makers banner officially announce ಮಾಡಿದ್ದಾರೆ. ಹಾಗಾಗಿ ಇನ್ ಮುಂದೆ ಪುಷ್ಪ ಟೂ ಸಿನಿಮಾ ಮೂರು ಗಂಟೆ ಮೂವತ್ತು ನಿಮಿಷಗಳ ಕಾಲ ಪ್ರದರ್ಶನಗೊಳ್ಳುತ್ತೆ. ಇನ್ನು ಈಗಾಗಲೇ ಸಿನಿಮಾ ತಂಡ ಟಿಕೆಟ್ ದರವನ್ನ ಒನ್ ಟು ಡಬಲ್ ಮಾಡಿ, ಅಂದ್ರೆ ಒಂದು ಟಿಕೆಟ್ಗೆ ಎರಡ್ ಸಾವಿರ ಮೂರ್ ಸಾವಿರ ಈ ರೀತಿ ಮಾಡಿ ಬಾಹುಬಲಿ ಸಿನಿಮಾದ ರೆಕಾರ್ಡ್ ಅನ್ನ ಬ್ರೇಕ್ ಮಾಡಲಾಗಿದೆ. ಈಗ ಸಿನಿಮಾದ ಡ್ಯೂರೇಷನ್ ಅನ್ನ ಇಪ್ಪತ್ತು ನಿಮಿಷಗಳ ಕಾಲ ಹೆಚ್ಚಿಗೆ ಮಾಡಿ ದಂಗಲ್ ಸಿನಿಮಾದ ರೆಕಾರ್ಡ್ ಅನ್ನು ಕೂಡ ಬ್ರೇಕ್ ಮಾಡಲು ಪ್ಲಾನಿಂಗ್ ಮಾಡಿದೆ. ಆದ್ರೆ ಒಂದಷ್ಟು ಜನ ಮಾತ್ರ ಈಗಾಗಲೇ ಒಂದ್ಸಾರಿ ಸಿನಿಮಾವನ್ನ ಚಿತ್ರಮಂದಿರದಲ್ಲಿ ನೋಡಿದ್ದೀವಿ, ಇನ್ನು ಉಳಿದ ಇಪ್ಪತ್ತು ನಿಮಿಷಗಳ ಕಾಲ ಸಿನಿಮಾವನ್ನ ಈ ಸಿನಿಮಾ ಓ ಟಿ ಟಿಗೆ ಬಂದ್ಮೇಲೆ ನೋಡೋಣ ಅಂತ ಕಾದು ಕುಳಿತಿದ್ದಾರೆ. ಆದ್ರೆ ಕೆಲವು ಹೆಚ್ಚು ಪ್ರೀತಿ ಇರೋ ಪ್ರೇಕ್ಷಕರು ಈ ಇಪ್ಪತ್ತು ನಿಮಿಷಗಳ ಸೀನ್ ಅನ್ನು ನೋಡಲು ಕೂಡ ಚಿತ್ರಮಂದಿರಗಳಿಗೆ ಮುಗಿಬಿದ್ದು ಹೋದ್ರೆ ಅದಕ್ಕೆ ಅಚ್ಚರಿ ಪಡುವಂತದ್ದು ಕೂಡ ಏನೂ ಇಲ್ಲ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.